ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ದೇವರುಗಳಿಗೆ ನಮಸ್ಕಾರ. ಓಕೆ, ಈಗ ಬಂದು ವ್ಲಾಗ್ನ ಸುಮಾರು ಬೆಳಗಿನ ಜಾವ ಒಂದು 11:30 ಆಗಿದೆ. ಇಂದಿನ ಒಂದು ವ್ಲಾಗಲ್ಲಿ ಬೆಳಗ್ಗೆ ಒಂದು 5 ಗಂಟೆ 5:30ಗೆ 6 ಗಂಟೆಗೆ ನಾನು ನಿಲ್ಲಿಸಿದ್ದೆ ವ್ಲಾಗ್ನ. ಏನಾದರೆ ತೋಟಕ್ಕೆ ನೀರು ಹಾಯಿಸೋದು ಹೋಗಿ ಬಂದು ಅದಾದಮೇಲೆ ಆ ಕೆಲಸ ಮುಗಿಸಿ ತೋಟಕ್ಕೆ ನೀರು ಹಾಯಿಸಿದ್ದಾದಮೇಲೆ ನೆಕ್ಸ್ಟ್ ಬಂದು ನಮ್ಮ ಟಿಲ್ಲರ್ನ ಓಡಿಸೋದಕ್ಕೆ ಹೋದೆ. ಈ ಒಂದು ಟಿಲ್ಲರ್ನ ಸುಮಾರು ಒಂದು 2 ದಿನದಿಂದ ಓಡಿಸ್ತಾ 2 ದಿನ ಹಿಡ್ದೋಯ್ತು ಕೆಲಸ. ಅದು ಯಾಕೋ ಗೊತ್ತಿಲ್ಲ, ಈ ಸರಿ ನಾಯಿವಾಗ ಕೆಲಸ ನಡೆದಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಆ ಪ್ರಶ್ನೆಗೆ ಉತ್ತರ ಕೂಡ ಹೇಳ್ತೀನಿ. ಓಕೆ ನೋಡಿ, ನಮ್ಮ ಟಿಲ್ಲರ್ ಆಲ್ರೆಡಿ ಕೆಲಸ ಮುಗಿಸ್ಕೊಂಡು ಆರಾಮಾಗಿ ರೆಸ್ಟ್ ಆಗೋಂತ ಇದೆ. ಒಂಥರ ನಮ್ಮ ಮನೆಯಲ್ಲಿ ಒಂಥರ ಗಂಡು ಅಂತಲೇ ಹೇಳ್ಬೋದು, ಅಷ್ಟು ಕೆಲಸ ಮಾಡ್ತಾ ಇದೆ ಪಾಪ. ಒಂದ್ಸರಿ ಇನ್ವೆಸ್ಟ್ಮೆಂಟ್ ಮಾಡಿದ್ದು ಸಿಕ್ಕಾಪಟ್ಟೆ ಒಂದು ನಮಗೆ ಹೆಲ್ಪ್ ಮಾಡ್ತಾ ಇದೆ. ನಮ್ಮ ಮನೇಲಿ ಒಂಥರ ಭೀಮಾ ಇದ್ದಂಗೆ ಅಂತಲೇ ಹೇಳ್ಬೋದು ನಮ್ಮ ಒಂದು ಟಿಲ್ಲರು. ಈ ಒಂದು ಟಿಲ್ಲರ್ ಇರಲಿಲ್ಲ ಅಂದರೆ ನಮ್ಮ ಕತೆ, ನಮ್ಮ ಪಾಡು ನಾಯಿ ಪಾಡು ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ತೋಟದಲ್ಲಿ ಬೆಳೆ ಏನಾದರೂ ಇರಲಿ ಆರಾಮಾಗಿ ಮೇಂಟೈನ್ ಮಾಡ್ಬೋದು. ಆದರೆ ಈ ಕೆಳಗಡೆ ಇರುತ್ತೆ ನೋಡಿ ಕಸ, ಅಂದರೆ ಕಳೆ, ಅದನ್ನ ಮೇಂಟೈನ್ ಮಾಡೋಕ್ಕಾಗೋದಿಲ್ಲ ಕಣ್ರಿ. ಒಂಥರ ಈ ಕಳೆ ನಮ್ಗೆ ಒಂಥರ ಶತ್ರು ಅಂತಲೇ ಹೇಳ್ಬೋದು. ಒಂದು ಈ ಥರ ಒಂದು ಕಳೆಗಳು ನಮ್ಮ ತೋಟದಲ್ಲಿ ಬರುತ್ತಲ್ವ ಕಳೆ, ಇದು ಒಂಥರ ನಮ್ಮ ಸ್ಟೆಪ್ನಿ ಇದ್ದಂಗೆ ಅಂತಲೇ ಹೇಳ್ಬೋದು. ಈ ಸ್ಟೆಪ್ನಿಗ ಎಷ್ಟಂತೂ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಒಂದು ಅವಳನ್ನ ಮೇಂಟೈನ್ ಮಾಡೋಕ್ಕಾಗಲ್ಲ ಸ್ಟೆಪ್ನಿನ. ಈ ಬೆಳೆ ಅನ್ನೋದು ಒಂಥರ ಎಂಡ್ರಿದ್ದಂಗೆ, ಅವಳನ್ನ ಆರಾಮಾಗಿ ಮೇಂಟೈನ್ ಮಾಡ್ಬೋದು. ಆದರೆ ಈ ಕಳೆ ಅನ್ನೋದು ಒಂಥರ ಸ್ಟೆಪ್ನಿ ಇದ್ದಂಗೆ, ಆ ಸ್ಟೆಪ್ನಿನ ಮೇಂಟೈನ್ ಮಾಡೋಕ್ಕಾಗೋದಿಲ್ಲ ಕಣ್ರಿ. ಯಾಕಂತ ಹೇಳಿದ್ರೆ ಎಷ್ಟಂತ ಒರೆಯೋದು, ಎಷ್ಟಂತ ಒರೆಯೋದು, ಒರೆಯೋಕೆ ಹೋದರೆ ಲೇಬರ್ ಸಿಗಬೇಕು. ಕಳೆ ಔಷಧಿ ಹೊಡೆಯೋಣ ಅಂತ ಹೇಳಿದ್ರೆ ಬೆಳೆಗೆ ಪ್ರಾಬ್ಲಮ್ಮು. ಯಾವ ರೀತಿಯಾಗಿ ಮಾಡಿದ್ರು ಕೂಡ ನಮಗೆ ಸಿಕ್ಕಾಪಟ್ಟೆ ಖರ್ಚಾಗುತ್ತೆ ಈ ಒಂದು ಕಳೆಯಿಂದ. ಈ ಕಳೆನ ನಾಶ ಮಾಡೋಣ ಅಂದ್ಬಿಟ್ಟು ಈ ಥರ ಟಿಲ್ಲರ್ನ ತಗೊಂಡು ಬಂದೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿ ವರ್ಕ್ ಮಾಡ್ಕೊಂಡು ಪಾಪ ಇದೆ. ಓಕೆ, ಇದನ್ನ ಟಿಲ್ಲರ್ನ ಓಡಿಸೋದು ಸುಮಾರು 2 ದಿನ ಹಿಡ್ದೋಯ್ತು ಕೆಲಸ. ಏನಂತ ಜಾಸ್ತಿ ದೊಡ್ಡ ಬೈಲೇನು ಹೊಡೆದಿಲ್ಲ, ಬೈಲೆಲ್ಲ ಹೊಡೆದಿಲ್ಲ. ಸುಮಾರು ಒಂದು ಹೆಚ್ಚು ಕಮ್ಮಿ 1 ಎಕರೆ ಬರ್ಬೋದು, ಒಂದು ಹೆಚ್ಚು ಕಮ್ಮಿ. ಅಷ್ಟನ್ನ ಹೊಡೆಯೋದಕ್ಕೆ ಒಂದಿನದಲ್ಲೆಲ್ಲ ಕೆಲಸ ಮುಗಿಸಾಕ್ತಿದ್ದೆ. ಆದರೆ ಆ ಟಿಲ್ಲರ್ನ ಓಡಿಸ್ತಾ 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 ಸ್ವಲ್ಪ ಹೊತ್ತಾದ್ಮೇಲೆ ನಾನು ಎಲ್ಲ ಪೊರೋಡಿ ಬೀಳಕ್ಕೆ ಹೋದೆ. ಅದಕ್ಕಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ವಿಡಿಯೋ ಮಾಡೋಣ ತಿರ್ಗಾ ಅಂತ ಇದೆತ್ಕೊ ಬಂದೆ. ಎಲ್ಲ ತಯಾರಿ ಮಾಡ್ಕೊಂಡ್ರೆ, ಟ್ರೈಪಾಡ್ ಎತ್ಕೊಂಡು ಕ್ಯಾಮ್ರಾ ಎತ್ಕೊಂಡು ಎಲ್ಲ ರೀತಿಯಾಗಿ ತಯಾರಿ ಮಾಡ್ಕೊಂಡ್ರೆ ಅಷ್ಟೊತ್ತಿಗೆ 500 ಹೇಳಿದ್ರು, ಇವತ್ತು ಟೈಮ್ ಸರಿ ಇಲ್ಲಪ್ಪ, ನಿನ್ನ ಹಣೆ ಬರ ಚೆನ್ನಾಗಿಲ್ಲ, ದಯವಿಟ್ಟು ವಿಡಿಯೋ ಮಾಡೋಕೆ ಹೋಗ್ಬೇಡ ಈ ಟೈಮಲ್ಲಿ, ಶನಿ ಗುರು ರಾಹು ಕೇತು ಎಲ್ಲ ಒಟ್ಟಿಗೆ ಬಂದ್ಬಿಡ್ತೈತೆ ಅಂತ ಹೇಳಿದ್ರು. ಹೌದಾ, ಹಾಂ ಸರಿ ಆಯ್ತು ಅಂದ್ಬಿಟ್ಟು ನಾನು ಕೂಡ ವಿಡಿಯೋ ಮಾಡೋಕ್ಕಾಗಲಿಲ್ಲ ಈ ಸರಿ ನಾನು ಟಿಲ್ಲರ್ನ ಓಡಿಸೋದು. ಓಕೆ ಬನ್ನಿ, ಇವತ್ತು ಟಿಲ್ಲರ್ ಹೇಗೆ ಓಡಿಸಿದೆ ಅಂತ ನೋಡಿಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ಬರ್ತೇನೆ. ನೀವು ಮೊದಲಾಗಿ ನೋಡ್ಬೋದು, ಏನಪ್ಪ ಬೆಳೆನ ಎಂಡ್ರಂತಾನೆ, ಕಳೆನ ಸ್ಟೆಪ್ನಿ ಅಂತ ಇದ್ದಾನೆ ಅಂತ ತಿಳ್ಕೊಂಡ್ರ? ಹೌದು ಕಣ್ರಿ, ಎಂಡ್ರು ಇವಾಗ ಬೆಳೆ ಒಂಥರ ಎಂಡ್ರಿಂದಾಗೆ, ಯಾಕಂತ ಹೇಳಿದ್ರೆ ಒಂದ್ಸರಿ ಬೆಳೆ ಹಾಕ್ಬಿಟ್ರೆ ಅವಳು ನಿರಂತರವಾಗಿ ಯಾವಾಗ ಒಂದಿನ ಬೆಳೆ ಬರುತ್ತೆ, ಆದಾಯ ನಮ್ಮ ಕೈಗೆ ಬರುತ್ತೆ. ಈ ಕಳೆ ಅನ್ನೋದು ಅವಳೇನು ಕೊಡ್ತಾಳ, ಯಾವುದು ಕೂಡ ಕೊಡಲ್ಲ, ಇನ್ನೇ ಇರೋದು ಇರೋದು ಕಿತ್ಕೊಂಡು ಕಿತ್ಕೊಂಡು ತಿಂತಾ ಇರ್ತಾಳೆ ಅಲ್ವಾ. ಎಂಡ್ರನ್ನವಳು ಒಂಥರ ಅವ್ರ ಅಪ್ಪನ ಮನೆಗೆ ಹೋಗಿ ವರದಕ್ಷಿಣೆ ಗಿರದಕ್ಷಿಣೆ ಏನೋ ಎತ್ಕೆ ಬರ್ತಾಳೆ, ಅದೊಂಥರ ಇನ್ಕಮಿಂಗ್ ಇರ್ತದೆ ಅಲ್ವಾ ಬೆಳೆ. ಅದೇ ಕಳೆ ಅನ್ನೋದು ಇದೊಂಥರ ಸ್ಟೆಪ್ನಿ ಇದ್ದಂಗೆ, ಇರೋದು ಬರೋದು ಎಲ್ಲ ನಮ್ಮ ಹತ್ರನೇ ಕಿತ್ಕೊಂಡು ಹೋಗ್ತಾ ಇರ್ತಾಳೆ. ಆ ರೀತಿಯಾಗಿ ಕಣ್ರಿ. ಅಂದರೆ ದೊಡ್ಡವ್ರು ಹೇಳಿದಾರಲ್ಲ ಒಂದು ಗಾದೆ, ಇಟ್ಕೊಂಡವಳು ಇರೋ ಗಂಟ ಕಟ್ಕೊಂಡವಳು ಕೊನೆ ಗಂಟ ಅಂದಂಗೆ, ಆ ರೀತಿಯಾಗಿ ಕತೆ ಅದು. ಓಕೆ, ಅಂದರೆ ಆ ಒಂದು ಗಾದೆನೇ ಒಳ್ಳೆ ಗಾದೆನೇ ಹೇಳಿದ್ದಾರೆ ದೊಡ್ಡವರು ಅಲ್ವಾ. ಏನಂದರೆ ಒಳ್ಳೆ ಮಾತೇ ಹೇಳಿದ್ದಾರೆ ದೊಡ್ಡವರು, ಇಟ್ಕೊಂಡವಳು ಇರೋ ಗಂಟ ಕಟ್ಕೊಂಡವಳು ಕೊನೆ ಗಂಟ ಅಂದಂಗೆ. ಆ ಥರ ಲೈಫಲ್ಲಿ ಎಷ್ಟೋ ನಡೆದಿದ್ದಾವೆ ಕತೆಗಳು, ಯಾರ್ಯಾರ ಲೈಫಲ್ಲಿ ಹೆಂಗೆಂಗೋ ನಡೆದಿದ್ದಾವೆ, ನಾವು ಕೂಡ ಕಣ್ಣಾರೆ ನೋಡಿದ್ದೀವಿ. ಏನಂದರೆ ಒಂದು ಗಂಡಸು ಹಾಳಾಗೋದು ಯಾವುದರಿಂದ ಗೊತ್ತಾ? ಕೆಲವೊಬ್ರು ಅನ್ಕೊಂಬಿಟ್ಟಿರ್ತಾರೆ, ಅಯ್ಯೋ ಅವ್ನು ಕುಡಿತಾನೆ, ಅವ್ನು ಡೈಲಿ ಮಟನು ಚಿಕನ್ ತಿಂತಾನೆ, ಅದರಿಂದ ಅವ್ನು ಉದ್ಧಾರ ಆಗಿಲ್ಲ ಹಾಗೆ ಹಿಂಗೆ ಅಂತ. ಅದರಿಂದ ಯಾವ ಗಂಡಸು ಕೂಡ ಹಾಳಾಗೋದಿಲ್ಲ ಕಣ್ರಿ. ಕುಡಿಯೋದು ತಿನ್ನೋದು, ಅಮ್ಮಮ್ಮ ಅಂದರೆ ಎಷ್ಟು ತಿನ್ಬಿಡ್ತಾರೆ, ಎಷ್ಟು ಕುಡಿದು ಬಿಡ್ತಾರೆ. ಅಮ್ಮಮ್ಮ ಅಂದರೆ ಒಂದು ಕ್ವಾಟ್ರ್ ಎಣ್ಣೆ ಒಂದು ಪ್ಯಾಕೆಟ್ ಬಿರಿಯಾನಿ ಅಂದರೂ ಕೂಡ 500 ರೂಪಾಯಿ ಅಂದ್ರೂ ಕೂಡ ದುಬಾರಿನೇ ಅಂತ ತಿಳ್ಕೊಳ್ರಿ. ಆದರೆ ಗಂಡಸನ್ನವನು ಎರಡರಿಂದ ಬೀಳಲೇಬಾರ್ದು. ಯಾವುದಪ್ಪ ಅಂತ ಹೇಳಿದ್ರೆ ಒಂದು ಜೂಜು, ಇನ್ನೊಂದು ಗೊತ್ತಲ್ವ ಸ್ಟೆಪ್ನಿ, ಅಂದರೆ ನಮ್ಮ ಭಾಷೆನಾಗ ಒಂಥರ ಹೇಳ್ತಾರಲ್ವ ಸೂಳೆ ಅಂತ. ಇವೆರಡರಿಂದ ಬೀಳ್ಕೂಡ್ದು. ಒಂದು ಗಂಡಸಾದವನು ಒಂದು ಜೂಜಿಂದೆ, ಎರಡನೇದು ಸೂಳೆಯಿಂದೆ. ಅವೆರಡರಿಂದ ಬಿದ್ದರೆ ಆ ಗಂಡಸು ಯಾವತ್ತೂ ಕೂಡ ಉದ್ಧಾರ ಆಗೋದಿಲ್ಲ ಕಣ್ರಿ. ಯಾಕಂತ ಹೇಳಿದ್ರೆ ದುಡ್ದಿದ್ದು ಪಡೆದಿದ್ದು ಎಲ್ಲ ಎತ್ಕೊಂಡೋಗಿ ಎತ್ಕೊಂಡೋಗಿ ಅದಕ್ಕೆ ಸುರಿತಾ ಇರ್ತಾರೆ. ಯಾಕಂದರೆ ಅದೊಂಥರ ಹುಚ್ಚು, ಆ ಹುಚ್ಚಿಗೆ ಯಾರು ಕೂಡ ಎಂಟ್ರಿ ಕೊಡಬಾರ್ದು. ಓಕೆ, ಆ ಥರ ಎಂಟ್ರಿ ಕೊಟ್ಟಿರೋರು ಲೈಫಲ್ಲಿ ಏನೇನೋ ಆಗೋಗಿದ್ದಾರೆ. ಆಲ್ಮೋಸ್ಟ್ ಆ ಕತೆಗಳೆಲ್ಲ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ. ನಿಮ್ಮೂರಲ್ಲೂ ಇರ್ತಾರೆ ಆ ಥರವರು, ಅಕ್ಕಪಕ್ಕದಲ್ಲೂ ಇರ್ತಾರೆ ಅಲ್ವಾ. ಅದಕ್ಕೆ ಎರಡಕ್ಕೆ ಬೀಳೇಬಾರ್ದು. ಯಾವ ಗಂಡಸಾದ್ರೂ ಕೂಡ ಅಷ್ಟೇ ಆ ಹುಚ್ಚನ್ನ ಬೆಳೆಸ್ಕೊಂಡು ಕೂಡ್ದು. ಒಂದು ಜೂಜು, ಇನ್ನೊಂದು ಸೂಳೆ, ಇವೆರಡರಿಂದ ಬಿದ್ದರೆ ಯಾವ ಯಾವ ಗಂಡಸು ಕೂಡ ಅವನು ಸುಳಿಕಕ್ಕೆ ಸಾಧ್ಯ ಇಲ್ಲ, ಅವನು ಬೆಳೆಯೋದಕ್ಕಂತೂ ಸಾಧ್ಯನೇ ಇಲ್ಲ. ಇನ್ನು ಅಂತ್ಯ ಆಗ್ತಾ ಇರುತ್ತೆ ಹೊರತು ಅದರಿಂದ ಯಾವುದು ಕೂಡ ಉದ್ಧಾರ ಆಗೋದಿಲ್ಲ. ಓಕೆ, ಕಂಡವ್ರ ಮನೆ ಕತೆ ನಮ್ಗೆ ಯಾಕೆ? ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ನಮ್ಮ ತೊಂಡೆ ಗಿಡದಲ್ಲಿ ಆಲ್ಮೋಸ್ಟು ಸಿಕ್ಕಾಪಟ್ಟೆ ಕಳೆ ಬಂದಿತ್ತು, ಮೊನ್ನೆ ನಿಮಗೆ ತೋರಿಸಿದ್ನಲ್ವ, ಆ ಒಂದು ಕಳೆನ ಕ್ಲೀನ್ ಮಾಡ್ಕೊಂಡು ಬಂದೆ. ಸುಮಾರು 2 ದಿನ ಹಿಡ್ದೋಯ್ತು ಕೆಲಸ. ಫಸ್ಟ್ನೇ ದಿನನೇ ಹಿಡ್ದಾಗ ಚೆನ್ನಾಗಿ ಹೊಡೆದಿದ್ರೆ ಸರೋಗಿತ್ತು. ಆದರೆ ಹೇಳಿದ್ನಲ್ಲ, ನಾನು ಎಲ್ಲ ಪೊರಾಟಿ ಬೀಳಕ್ಕೆ ಹೋಗಿದ್ದೆ, ಹಾಗಾಗಿ 2 ದಿನ ತಗೊಂಡೆ ಟೈಮು. ಓಕೆ, ನನ್ನ ಹೇಳೋರೇನು ಕೇಳೋರು ಯಾರವ್ರು ಇಲ್ಲಿ? ಬಾಸು ನಾನೇ, ಮತ್ತು ಏನು ಅಂತಾರಲ್ಲಪ್ಪ, PA ನಾನೇ, ಆಳು ನಾನೇ, ಲೇಬರ್ಸು ಕೂಡ ನಾನೇ. ನನಗೆ ಇಷ್ಟ ಬಂದರೆ ಮಾಡ್ಬೋದು, ಕಷ್ಟ ಆದರೆ ಮನೆಗೆ ಹೋಗ್ಬೋದು. ಸಾಕಪ್ಪ ಬಿಲ್ಡಪ್ಪು, ಕೆಲಸ ತೋರ್ಸಪ್ಪ ಅಂತ ನೀವು ಎಷ್ಟೋ ಜನ ಬೈಕೊಂತ ಇದ್ದೀರಾ. ಜಾಸ್ತಿ ಬೈಕೊಳಕ್ ಹೋಗ್ಬಿಡ್ರಿ, ತೋರಿಸ್ತೀನಿ ನೋಡ್ಬಿಡ್ರಿ.
ಓಕೆ, ಇಂದಿನ ಒಂದು ವಿಡಿಯೋನಲ್ಲಿ ನಿಮಗೆ ತೋರಿಸಿದ್ದೀನಿ ಕಳೆ ಯಾವ ರೇಂಜಲ್ಲಿತ್ತು ಅಂತ. ಇವತ್ತು ಈ ರೇಂಜಿಗೆ ಬಂದು ನಿಂತಿದೆ. ಕಳೆ ಎಲ್ಲ ನಾಶ ಮಾಡಾಕ್ಬಿಟ್ಟೆ. ಸಿಕ್ಕಾಪಟ್ಟೆ ಒಂದು ಕಳೆ ಬಂದಿತ್ತು. ಎಷ್ಟಾದರೂ ಕಳೆ ಬರಲಿ ದಿಗ್ಲೇ ಇಲ್ಲ ಅಂತ ಹೇಳಿದ್ದೆ. ಅದೇ ರೀತಿಯಾಗಿ ಎಲ್ಲ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಥರ ಮಾಡಾಕ್ಬಿಟ್ಟಿದ್ದೀನಿ ಕಣ್ರಿ. ನೋಡ್ತಾ ಇರ್ಬೋದು. ಇನ್ನು ಸ್ವಲ್ಪ ಹಚ್ಚ ಕಾಣಿಸ್ತಾ ಇದೆ. ಯಾಕಂತೇಳಿದ್ರೆ ಇನ್ನು ಸರಿಯಾಗಿ ಬಿಸಿಲಿಲ್ಲ. ಚೆನ್ನಾಗಿ ಬಿಸಿಲಾಡ್ಬಿಟ್ರೆ ನೋಡಿ ಈ ರೀತಿಯಾಗಿ ಎಲ್ಲ ಸುಂಡ್ರಕೊಂಡೋಗ್ಬಿಡುತ್ತೆ. ಈ ರೀತಿಯಾಗಿ ಸುಂಡ್ರಕೊಂಡೋಗ್ಬಿಡುತ್ತೆ. ಈ ರೀತಿಯಾಗಿ ಸುಂಡ್ರಕೊಂಡೋಗ್ಬಿಟ್ರೆ ತೋಟ ನೋಡೋದಕ್ಕೆ ನೀಟಾಗಿದೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿದೆ ನೀಟಾಗಿ ಅಲ್ವಾ. ಗುಣಿಗೆ ಒಂದು ಜಾಗದಲ್ಲಿ ಬಿಟ್ಟು ಇನ್ನು ಬಯಲಾಗೆಲ್ಲ ಆಲ್ಮೋಸ್ಟು ತಿರ್ಸ್ಕೊಂಡು ತಿರ್ಸ್ಕೊಂಡು ಬಂದ್ಬಿಟ್ಟೆ. ತಿರ್ಸ್ಕೊಂಡು ತಿರ್ಸ್ಕೊಂಡು ಬಂದೆ. ಇವಾಗ ಪರವಾಗಿಲ್ಲ, ತೋಟ ನೋಡೋದಕ್ಕೆ ನೀಟಾಗಿದೆ. ಈ ಥರ ಒಂದು ಟಿಲ್ಲರ್ನ ಕಂಡು ಹಿಡ್ದಿರೋನ್ಗೆ ಅವ್ನ ಹೊಟ್ಟೆ ತಣ್ಣಗಿರಲಿ, ಅವ್ನ ಹೆಂಡ್ರು ಮಕ್ಕಳು ಸುಖವಾಗಿರಲಿ ಕಣ್ರಿ. ಯಾಕಂತೇಳಿದ್ರೆ ಮೊದಲೆಲ್ಲ ಮೊಣಕಾಲಷ್ಟು ಶುದ್ಧ ಬೆಳೆದ್ಬಿಡೋದು ನಮ್ಮ ತೋಟದಲ್ಲಿ. ಎಲ್ಲಿಂದೆಲ್ಲ ಅಂತ ಹೊರಿತೀರಾ ನೋಡಿ, ಅಲ್ಲಿಂದ ಸ್ಟಾರ್ಟ್ ಮಾಡಿ ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಲಾಸ್ಟಾಗಿ ಕೊನೆ ಕಾಣಿಸ್ತಾ ಇದೆಯಲ್ಲ ಆ ಮೆಶ್ಶು, ಅಲ್ಲಿಗೆ ಹೋಗೋ ಸಾಕ್ನೆ, ಅಲ್ಲಿಗೆ ಕ್ಲೀನ್ ಮಾಡ್ಕೊಂಡು ಅಲ್ಲಿಗೆ ಹೋಗೋ ಸಾಕ್ನೆ ಮತ್ತೆ ಈ ಕಡೆ ಬಂದ್ಬಿಟ್ಟಿರೋದು ಕಣ್ರಿ. ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿತ್ತು ಆವಾಗ. ಆದರೆ ಈಗ ಇಡೀ ನಮ್ಮ ತೋಟ ಎಲ್ಲ ಕರೆಕ್ಟಾಗಿ ಕೆಲಸ ಹಿಡ್ದಿದ್ದೀನಿ ಅಂದರೆ 2 ದಿನಕ್ಕೆ ಕೆಲಸ ಮುಗಿಸ್ಕೊಬರ್ತೀನಿ. ಇನ್ನೂ ಅದ್ರಾಗ ಹೊಡೆದಿಲ್ಲ, ಕಳೆ ರೋಟ್ರಿ ಹೊಡೆದಿಲ್ಲ. ಇನ್ನೂ ಸ್ವಲ್ಪ ಮೊಳಕೆ ಎಲ್ಲ ಬಂಬಿಡ್ಲಿ, ಇರೋದು ಬರೋದು ಮಕ್ಕಳು ಮರಿ ಎಲ್ಲ ಬಂಬಿಡ್ಲಿ, ಎಲ್ಲರನ್ನೂ ಒಂದೇ ಸರಿ ಗೇಟ್ ಪಾಸ್ ಕೊಟ್ಬಿಡೋಣ ಅಂತ ತೀರ್ಮಾನ ಮಾಡ್ಕೊಂಡು ಇನ್ನೊಂದು ವಾರ ಬಿಡೋಣ ಅಂದ್ಕೊಂಡಿದ್ದೀನಿ. ಇನ್ನೊಂದು ವಾರಕ್ಕೆಲ್ಲ ಮಕ್ಕಳು ಮರಿ ಎಲ್ಲ ಬಂದ್ಬಿಡ್ತಾರೆ. ಆಮೇಲೆ ಅವ್ರಿಗೂ ಕೂಡ ಗೇಟ್ ಪಾಸ್ ಕೊಟ್ಬಿಡ್ತೀನಿ. ಏನಂದರೆ ಬೇರೆ ಹುಲ್ಲು ಆಗಿದ್ರೆ ಪರವಾಗಿಲ್ಲ, ಸ್ವಲ್ಪ ತುಂಗುಲಿದೆ ಇದರಲ್ಲಿ. ಕಳೆ ಔಷಧಿನ ಹೊಡೆದಿದ್ರಿ, ಆದರೆ ಈ ತುಂಗುಲು ಹಾಳಾಗೋಗಿಲ್ಲ ಕಣ್ರಿ. ನೋಡಿ, ತುಂಗುಲೆಲ್ಲ ಬೇಕಾದಷ್ಟಿದೆ. ಇದರಲ್ಲಿ ಕಳೆ ಔಷಧಿ ಹೊಡಿಬೇಕು. ಹೊಡೆದಿದ್ರು ಒಂದ್ಸರಿ, ಆದರೆ ಒಂದೇ ಒಂದು ತುಂಗುಲು ಕೂಡ ಸತ್ತಿಲ್ಲ, ಹಾಳಾದು ಹಾಗೆ ಇದೆ. ಬೇರೆ ಹುಲ್ಲು ಕಸ ಮಾತ್ರ ಒಣಗ್ತು, ಆದರೆ ತುಂಗುಲಂತೂ ಹೋಗಲಿಲ್ಲ. ಯಾಕಪ್ಪ ಹೋಗಿಲ್ಲ ಅಂತ ಹೇಳಿದ್ರೆ ಲೋಕಲ್ ಔಷಧಿ ಕಣ್ರಿ. ಲೋಕಲ್ ಔಷಧಿನ ತಗೊಬಂದಿದ್ದಾರೆ, ಅದನ್ನು ಹೊಡೆದಿದ್ದಾರೆ. ಹೇಳಿದ್ದೆ ಹೊಸಕೋಟೆಗೆ ಹೋಗು, ಹೊಸಕೋಟೆಗೆ ಹೋಗಿ ತಗೊಂಡು ಬಾ ಅಂತ ಹೇಳಿದ್ದೆ ಮನೇಲಿ. ಆದರೆ ಅಲ್ಲೋಗಿ ಕ್ಯೂವಲ್ಲಿ ನಿಂತ್ಕೋಬೇಕನ್ನೋ ಒಂದು ಕಾರಣಕ್ಕೆ ಬಂದು ಇಲ್ಲೆಲ್ಲ ಹೋಗಿ ತಗೊಂಬಂದಿದ್ದಾರೆ. ಅದು ಲೋಕಲ್ ಔಷಧಿ. ಬೇರೆ ಕಸ ಮಾತ್ರ ಒಣಗ್ತು, ಆದರೆ ಒಂದೇ ಒಂದು ತುಂಗುಲು ಕೂಡ ಹೋಗಿಲ್ಲ, ಒಂದೇ ಒಂದು ಗರ್ಕೆ ಹುಲ್ಲು ಕೂಡ ಹೋಗಲಿಲ್ಲ. ಅಂದರೆ ನಮ್ಮ ಕಡೆ ಎಲ್ಲ ನಾವು ಔಷಧಿ ತಗೊಬರ್ಬೇಕಂದ್ರೆ ಹೊಸಕೋಟೆಗೆ ಹೋಗ್ತೀವಿ. ಯಾಕಂತ ಹೇಳಿದ್ರೆ ಸೂಪರ್ ಆಗಿರೋ ಒಂದು ಔಷಧಿ ಸಿಗುತ್ತೆ. ನಾನೇ ಅಲ್ಲ, ಇಡೀ ನಮ್ಮ ಊರಲ್ಲಿರೋರು, ನಮ್ಮ ಸುತ್ತಮುತ್ತ ಇರೋರು, ಆಂಧ್ರ, ತಮಿಳ್ನಾಡು ಈ ಕಡೆಯಿಂದನೂ ಹೋಗಿ ಹೊಸಕೋಟೆನಲ್ಲೇ ತಗೊಬರ್ತಾರೆ ಔಷಧಿಗಳನ್ನ. ಯಾಕಂತ ಹೇಳಿದ್ರೆ ಅಷ್ಟೊಂದು ಚೆನ್ನಾಗಿರುತ್ತೆ ಅಂತ ಒಂದು ಔಷಧಿಗಳು ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಫೇಮಸ್ ಅಂಗಡಿ ಹೊಸಕೋಟೆಯಲ್ಲಿ. ಯಾವ ರೇಂಜ್ಗಂದರೆ ದೇವಸ್ಥಾನದಲ್ಲಿ ಫ್ರೀಯಾಗಿ ಕೊಡ್ತೀರಿ ಪ್ರಸಾದ ಅಂತ ಹೇಳಿದ್ರೆ ಯಾವ ರೀತಿಯಾಗಿ ಕ್ಯೂವಾಗಿ ನಿಂತ್ಕೊತಾರೆ, ಆ ರೀತಿಯಾಗಿ ಕ್ಯೂವಲ್ಲಿ ಔಷಧಿಗಳನ್ನ ತಗೊಳ್ಬೇಕಂತ ಅಲ್ಲಿ ಕ್ಯೂವಲ್ಲಿ ನಿಂತಿರ್ತಾರೆ ಕಣ್ರಿ. ಅಲ್ಲಿ ಹೋಗಿದ್ದೀರ ಅಂತ ಹೇಳಿದ್ರೆ ಔಷಧಿ ತಗೊಬರೋದಕ್ಕೆ ಅರ್ಧ ಗಂಟೆ ಆದರೂ ಆಯಿತು, 1 ಅವರ್ ಆದರೂ ಆಯಿತು, ಇಲ್ಲ ಒಂದು ಮಧ್ಯಾಹ್ನ ಬೇಕಾದರೂ ಆಯಿತು. ಯಾಕಂತ ಹೇಳಿದ್ರೆ ಅಷ್ಟು ಜನ ಇರ್ತಾರೆ ರೈತರು ಅಲ್ಲಿ ಹೊಸಕೋಟೆಯಲ್ಲಿ ಅಂತಲೇ ಹೇಳ್ಬೋದು. ಈ ಸರಿ ಹೋದಾಗ ಖಂಡಿತ ಒಂದು ಅಂಗಡಿ ಒಂದು ವಿಡಿಯೋ ಕೂಡ ನಾವು ಮಾಡ್ತೀವಿ, ನೀವೇ ಕೂಡ ನೋಡ್ರಿ. ಆಲ್ಮೋಸ್ಟ್ ಏನಂದರೆ ಸಿಕ್ಕಾಪಟ್ಟೆ ನಾನು 2 ಅವರ್ 3 ಅವರ್ ಕೂಡ ಕಾಯ್ಕೊಂಡಿದ್ದ ಆಗಿದೆ. ಯಾಕಂತ ಹೇಳಿದ್ರೆ ಔಷಧಿಗಳಿಗೆ ಸಿಕ್ಕಾಪಟ್ಟೆ ಅಲ್ಲಿ ಬೇಡಿಕೆ, ಒರಿಜಿನಲ್ ಔಷಧಿ ಸಿಗುತ್ತೆ, ತುಂಬ ಚೆನ್ನಾಗಿ ಡೆವಲಪ್ ಆಗುತ್ತೆ ಅಂತ, ತುಂಬ ಚೆನ್ನಾಗಿ ಔಷಧಿ ಸಿಗುತ್ತೆ ಅಂತ ಪ್ರತಿಯೊಬ್ಬರು ರೈತರು ಕೂಡ ಅದೇ ಊರಿಗೆ ಹೋಗೋದು. ಆ ಊರಿಗೆ ಹೋಗಿ ಹೊಸಕೋಟೆಗೆ ಹೋಗಿ ಇಲ್ಲಿಂದ ಸುಮಾರು ಆಗುತ್ತೆ ಒಂದು 25 ಕಿಲೋಮೀಟ್ರ್ ಆಗುತ್ತೆ ನಮ್ಮೂರಿಂದ ಹೊಸಕೋಟೆಗೆ. ಅಲ್ಲೇ ಹೋಗಿ ನಾವು ಔಷಧಿಗಳನ್ನ ತಗೊಬರೋದು. ಆದರೆ ಈ ಕಳೆ ಔಷಧಿ ಒಂದು ತಗೊಂಬಂದಿಲ್ಲ, ಎಲ್ಲ ಹೋಗಿ ಲೋಕಲ್ ಔಷಧಿ ತಗೊಬಂದರು. ಅದು ನೋಡ್ರೆ ತುಂಗುಲೇ ಸತ್ತಿಲ್ಲ. ಏನಂದರೆ ನಮ್ಮೂರಲ್ಲೂ ಇದ್ದಾವೆ ಔಷಧಿ ಅಂಗಡಿಗಳು, ಆದರೆ ಯಾರು ಕೂಡ ಹೋಗೋದಿಲ್ಲ. ಯಾರೋ 100ಕ್ಕೊಬ್ರು, ನಾವೇ ಸದ್ಯ ಹೋಗೋದಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ನಮ್ಮೂರಲ್ಲಿ ಏನನ ನಾನು ಸಾಯ್ಬೇಕಂತ ಡಿಸೈಡ್ ಆಗಿ ಒಂದು ವೇಳೆ ನಮ್ಮೂರಲ್ಲಿ ಹೋಗಿ ಔಷಧಿನ ತಗೊಂಡು ಬಂದರೆ ಮನುಷ್ಯ ಕೂಡ ಸಾಯೋದು ಕಷ್ಟ ಕಣ್ರಿ ಅಮ್ಮಮ್ಮ. ಅಂದರೆ ಒಂದು ವಾಂತಿನ ಬೇದಿನ ಆಗ್ಬೋದು ಅಷ್ಟೇ, ಮನುಷ್ಯ ಎಲ್ಲ ಸಾಯೋದು ತುಂಬ ಸಿಕ್ಕಾಪಟ್ಟೆ ಕಷ್ಟ ಕಣ್ರಿ. ನಮ್ಮೂರಲ್ಲಿ ಸಿಗೋ ಒಂದು ಔಷಧಿಗಳು. <laughs> ಅದಕ್ಕೆ ಯಾರು ಕೂಡ ಅಷ್ಟು ಹೋಗೋದಿಲ್ಲ. ನಮ್ಮೂರ ಔಷಧಿ ಅಂಗಡಿಗಳೆಲ್ಲ ನೊಣ ಹೊಡ್ಕೊಂಡು ಕೂತಿರ್ತಾರೆ ಆಲ್ಮೋಸ್ಟ್ ಆಲು. <laughs> ಅದೇ ಹೊಸಕೋಟೆನಲ್ಲಿ ಅವ್ರಿಗೆ ಪಾಪ ಅಂಗಡಿನಲ್ಲಿರೋರಿಗೆ ಅವ್ರಿಗೆ ಒಂದೇ ಒಂದು ಸೆಕೆಂಡು ಕೂಡ ಬಿಡುವಿರಲ್ಲ. ಬೆಳಗ್ಗೆ ಒಂದು 7 ಗಂಟೆಗೆ ಬಾಗಿಲು ತೆಗ್ದಿದ್ದಾರೆ ಅಂತ ಹೇಳಿದ್ರೆ ನೈಟ್ ಅವರು ಮುಚ್ಚೋದು ಒಂದು 8-9 ಗಂಟೆ ಆಗುತ್ತೆ. ಅಲ್ಲಿವರೆಗೂ ಕೂಡ ಹಿಂಗೆ ಕೆರ್ಕೊಳಕ್ಕೆ ಪುರ್ಸೊತ್ತಿರೋದಿಲ್ಲ, ಅಷ್ಟೊಂದು ಬ್ಯುಸಿಯಾಗಿರ್ತಾರೆ ಅವರು ಕೂಡ ಅಷ್ಟೇ. ಯಾಕಂದರೆ ಅಷ್ಟು ಜನ ಹೋಗ್ತಾರೆ, ಯಾಕಂತ ಹೇಳಿದ್ರೆ ಒಳ್ಳೆ ಕ್ವಾಲಿಟಿ ಒಂದು ಔಷಧಿಗಳು ಸಿಗುತ್ತೆ ಅಂತ. ಆದರೆ ನಮ್ಮೂರಲ್ಲಿ ನೊಣ ಹೊಡ್ಕೊಂಡು ಕೂತಿರ್ತಾರೆ, ಯಾವ್ದ್ಯಾವ್ದೋ ಕತೆಗಳು ಮಾತಾಡ್ಕೊಂಡು. ಯಾರನ್ನ ಬರ್ತಾರ, ಬಾಡ್ನ ಕುತ್ಕೊಂಡ್ನ, ಟೀ ತರಿಸ್ತೀನಿ, ಕಾಫಿ ತರಿಸ್ತೀನಿ, ಅವ್ನ ಹೆಂಡ್ರು ಹಂಗಾದ್ಲು, ಇವ್ನ ಗಂಡ ಹಂಗಂದ್ನು, ಅವ್ರ ಮಗ್ಳು ಓಡೋದ್ರು, ಇವ್ರ ಮಗ್ಳು ಓಡೋದ್ರು, ಈ ರೀತಿಯಾಗಿ ಮಾತುಗಳು ಹೇಳ್ಕೊಂಡು ಕೂತಿರ್ತಾರೆ ನಮ್ಮೂರಲ್ಲಿರೋ ಒಂದು ಔಷಧಿ ಅಂಗಡಿಗಳು. ಈ ರೀತಿಯಾಗಿದೆ ನಮ್ಮೂರ ಔಷಧಿ ಅಂಗಡಿಗಳ ಕತೆ. ಯಾಕಂತೇಳಿದ್ರೆ ಯಾರು ಕೂಡ ಹೋಗೋದಿಲ್ಲ, ಯಾಕಂತೇಳಿದ್ರೆ ಒಳ್ಳೆ ಔಷಧಿ ಸಿಗೋದಿಲ್ಲ, ಎಲ್ಲ ಲೋಕಲ್ಲು ಅಂತ ಇಂಥವು ಸಿಗುತ್ತೆ, ಅದಕ್ಕೋಸ್ಕರ ಯಾರು ಕೂಡ ಹೋಗೋದಿಲ್ಲ ಕಣ್ರಿ. ಓಕೆ, ಹಾಗೆ ಕೆಲವೊಬ್ರು ಅನ್ಕೊಂಡಿರ್ಬೋದು, ಅಣ್ಣ ಲೋಕಲ್ ಔಷಧಿ ಮಾಡ್ತಾರಲ್ವಾ, ಏನಾದ್ರು ಇನ್ಸ್ಪೆಕ್ಟ್ರು ಅವರು ಇವರು ಚೆಕ್ಕಿಂಗ್ ಏನಾರು ಬಂದರೆ ಅವಾಗ ಏನು ಮಾಡ್ತಾರೆ ಅಂತ ಕೇಳ್ಬೋದು. ಅವಾಗ ಏನಾನ ಅವ್ರ ಜೀಪ್ ಬಂದಿದೆ ಅಂತ ಹೇಳಿದ್ರೆ ಅಂಗಡಿನೇ ಬಿಟ್ಟು ಓಡೋಗ್ಬಿಡ್ತಾರೆ, ಅಂಗಡಿನೇ ಬಿಟ್ಟು ನಾಪತ್ತೆ ಹಾಳು, ಒಂದು ಸೆಕೆಂಡು ಕೂಡ ಇರೋದಿಲ್ಲ ಅಲ್ಲಿ. ಆಲ್ಮೋಸ್ಟ್ ಒಂದು ಜೀಪ್ ಏನಾನ ಬಂದು ನಿಂತಿದೆ ಅಂದರೆ ಚೆಕಿಂಗ್ ಇನ್ಸ್ಪೆಕ್ಟರ್ ಥರ ಅವ್ರೇನೋ ಬರ್ತಾರೆ, ಅದೇನೋ ಆಫೀಸರ್ ಅಂತಾರೆ, ಅದು ನಮ್ಗೆ ಗೊತ್ತಿಲ್ಲ ನಾಯಿವಾಗಿ. ಏನಂದರೆ ಆ ಥರ ಬರ್ತಾರೆ. ಆ ಥರ ಬಂದವ್ರನ್ನ ಆಲ್ಮೋಸ್ಟ್ ನಮ್ಮೂರಲ್ಲಿರೋ ಅಂಗಡಿಗಳವರೆಲ್ಲ ಒಬ್ರೊಬ್ರು ಅಂಗಡಿನೇ ಬಿಟ್ಬಿಟ್ಟು ಓಡೋಗ್ಬಿಟ್ಟಿರ್ತಾರೆ. ಅವರು ಬರೋದೇ ಇಲ್ಲ, ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಅಂಗಡಿನೇ ಬಿಟ್ಟು ಓಡೋಗ್ಬಿಟ್ಟಿರ್ತಾರೆ. ಅದೆಲ್ಲಿ ಕತ್ಕೊಂಡು ಅಲ್ಲಿ ಅದೆಲ್ಲಿ ಮುಚ್ಚಿಕೊಂಡು ನೋಡ್ತಾ ಇರ್ತಾರೋ ಗೊತ್ತಿಲ್ಲ, ಅವ್ರು ಹೋದ್ಮೇಲೆ ತಿರ್ಗಾ ಬರ್ತಾರೆ ಕಣ್ರಿ. ಈ ರೀತಿಯಾಗಿ ನಮ್ಮೂರಾಗಿರೋ ಔಷಧಿ ಅಂಗಡಿಗಳ ಕತೆ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ಕೆಲಸ ಏನು ಮಾಡೋಕ್ಕೆ ಮಾಡಿದೆ, ಆದರೆ ಅದನ್ನು ವಿಡಿಯೋ ಮಾಡೋದಕ್ಕೆ ಕಾರಣಾಂತರಗಳಿಂದ ಆಗಲಿಲ್ಲ. ಅದಕ್ಕೋಸ್ಕರ ಮಾಡಿರೋ ಕೆಲಸನೇ ತೋರಿಸಿದ್ದೀನಿ. ಓಕೆ, ಈ ವಿಡಿಯೋ ಏನಾದರೂ ನಿಮಗೆ ಒಂದು ವೇಳೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಓಕೆ, ಹೀಗೆ ಹೇಳ್ತಾ ಹಾಗೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದಿರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಒಂದು ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Take care, bye friends.